ನಮಸ್ತೆ Kannada ದೇವರುಗಳೇ. ಇವತ್ತು ನಿಮ್ಮ ಜೊತೆ ಅನೇಕ ವಿಚಾರಗಳನ್ನ ಮಾತಾಡೋಣ ಅಂತ ಬಂದೆ. ನಮಗೆಲ್ಲ ಯಾವಾಗ್ಲೂ ಒಂದು ಪ್ರಶ್ನೆ ಬರುತ್ತೆ, ನಮ್ಗೆ ಯಾಕೆ ಒಳ್ಳೆಯ ನಾಯಕರು ಬರೋದಿಲ್ಲ, ಯಾಕೆ ತುಂಬಾ ಯಾರು ಬಂದವರು ಸರಿಯಾಗಿ ರೂಲ್ ಮಾಡೋದಿಲ್ಲ, ಯಾಕೆ ಕೆಟ್ಟವರಿಗೆ ಕಾಲ, ಒಳ್ಳೆಯವರು ಯಾಕೆ ಬಡವರಾಗಿರ್ತಾರೆ, ಕೆಟ್ಟವರು ಯಾಕೆ ಹಣವಂತರಾಗ್ತಾರೆ ಅಂತ ಅನೇಕ ಪ್ರಶ್ನೆಗಳು. ಅದ್ರಲ್ಲಿ ನಾವು ಎಷ್ಟೋ ಸಲ ಫೇಲ್ಯೂರ್ ಇರ್ತೀವಿ. ಒಳ್ಳೆಯ ನಾಯಕರನ್ನ ಕೆಟ್ಟವರು ಅನ್ಕೋತೀವಿ, ಕೆಟ್ಟ ನಾಯಕರನ್ನ ಒಳ್ಳೆಯವರು ಅನ್ಕೋತೀವಿ, ಸಾಹುಕಾರನ್ನೆಲ್ಲ ಕೆಟ್ಟವರು ಅನ್ಕೋತೀವಿ, ಬಡವರನ್ನೆಲ್ಲ ಒಳ್ಳೆಯವರು ಅನ್ಕೋತೀವಿ. ಕೈಲಾಗದೆ ಸುಮ್ಮನೆ ಇರೋದು ಒಳ್ಳೆತನನೂ ಅಲ್ಲ, ಕೈಲಾದ್ರೂ ಜೋರು ಮಾಡದೆ ಇರುವಂತ ನಿಗರ್ವಿತನ ಕೆಟ್ಟದ್ದು ಅಲ್ಲ. ಎಷ್ಟೋ ಜನ ತುಂಬಾ ಹಣವಂತರು ಭೂಮಿಗೆ ಹಣೆ ಹಚ್ಚಿ ಬದುಕ್ತಾ ಇರ್ತಾರೆ. ತುಂಬಾ ಒಳ್ಳೆತನದ ಪರಮಾವಧಿ ಅದೇ ಅವ್ರನ್ನ ಮೇಲಕ್ಕೆ ತಂದಿರುತ್ತೆ. ಎಷ್ಟೋ ಜನ ದುರಹಂಕಾರ ಮೆರೆದೆ ಬಡತನದ ಹೊಸಲು ಮೆಟ್ಟಿರ್ತಾರೆ. ಏನೇ ಆಗಿರ್ಲಿ, ಕೆಟ್ಟವರಿಂದ ಜಾಸ್ತಿ ಜನ ಇರ್ತಾರೆ, ಒಳ್ಳೆಯವರಿಂದ ಕಡಿಮೆ ಜನ ಇರ್ತಾರೆ. ಇದನ್ನ ನೀವು ಅಬ್ಸರ್ವ್ ಮಾಡಿರ್ಬೋದು. ತುಂಬಾ ಜನ ಯಾಕೆ ಕೆಟ್ಟವರಿಂದ ಒಳ್ಳೆ ಜನ ಇರ್ತಾರೆ? ಯಾವತ್ತೇ ಆಗ್ಲಿ ಕೆಟ್ಟವರಿಂದ ಒಳ್ಳೆ ಜನ ಅಂತಾನೂ ಅಲ್ಲ, ಒಳ್ಳೆಯವರಿಂದ ಕೆಟ್ಟ ಜನನೂ ಅಂತಾನೂ ಅಲ್ಲ, ಒಳ್ಳೆಯವರಿಂದ ಜನನೇ ಇರೋದಿಲ್ಲ ಅಂತಾನೂ ಅಲ್ಲ. ಸ್ವಾತಂತ್ರ್ಯ ಕೊಟ್ಟವರ ಹಿಂದೆ ಜಾಸ್ತಿ ಜನ ಇರ್ತಾರೆ, ಅಧಿಕಾರ ದರ್ಪ ಚಲಾಯಿಸೋರಿಂದ ಕಡಿಮೆ ಜನ ಇರ್ತಾರೆ. ಬಟ್ ಕೆಟ್ಟವ್ರಿಗೆ ಈ ಸಕ್ ಸೀಕ್ರೆಟ್ ಗೊತ್ತಿರುತ್ತೆ. ಸ್ವಾತಂತ್ರ್ಯ ಕೊಟ್ಟು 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 ಗಣ ಬೆಳೆಸ್ತಾರೆ, ಆ ಗಣದ ಫಲವನ್ನ ಅವ್ರು ಅನುಭವಿಸ್ತಾರೆ. ಏನಾದ್ರೂ ಮಾಡ್ಕೊಳ್ರು, ಏನ್ ಮಾಡಿದ್ರು ಸ್ವೇಚ್ಛೆ ನಿಮಗೆ, ಫ್ರೀಡಮ್ ಅಂದಾಗ ಆ ಕಾಪಾಡಕ್ಕೆ ಒಬ್ಬ ನಾಯಕ ಸಿಕ್ಕಿದ್ದಾನೆ ಅಂತ ಅವ್ರ ಗುಂಪು ಬೆಳೆಯುತ್ತೆ. ಗುಂಪು ಬೆಳೆದು ಆ ಗುಂಪಿನ ಫಲವನ್ನ ಆ ನಾಯಕ ಅನುಭವಿಸ್ತಾ ಹೋಗ್ತಾನೆ. ವರ್ಲ್ಡ್ ಡಿಕ್ಟೇಟರ್ಸ್ ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ, ಫಾರ್ ಎಕ್ಸಾಂಪಲ್ ಎಡ್ಡಿ ಅಮೀನ್ ಅಂತ ರೈಸ್ ಅಂಡ್ ಫಾಲ್ ಅಂತ ಒಂದು ಪಿಕ್ಚರ್ ಇದೆ ನೋಡಿ ನೀವು. ಅವನು ನರಮಾಂಸ ತಿಂತ ಇದ್ದ, ಅಷ್ಟು ಕ್ರೂರಿ ಡಿಕ್ಟೇಟರ್ ಅವನು. ಅವನಷ್ಟು ದೊಡ್ಡ ಡಿಕ್ಟೇಟರ್ ಯಾರೂ ಇಲ್ಲ. ಅಮೀನ್ ಯುಗಾಂಡಾದ ಪ್ರೆಸಿಡೆಂಟ್ ಆಗಿದ್ದ. ಮೊನ್ನೆ ಮೊನ್ನೆ ಪೀಸ್ಫುಲ್ ಡೆತ್ತೆ ಅನುಭವಿಸ್ದ ಅವನು ಸೌದಿ ಅರೇಬಿಯಾದಲ್ಲಿ ಎಲ್ಲೋ. ಆಕ್ಚುಲಿ ಅವನು ಕ್ರೌರ್ಯದ ಪರಮಾವಧಿನ ತೋರಿಸಿದ್ದ ಯುಗಾಂಡದಲ್ಲಿ. ನಮ್ಮ ಭಾರತ ದೇಶದವ್ರ ಮೇಲೂ ಕೂಡ ತುಂಬಾ ದಬ್ಬಾಳಿಕೆ ನಡೆಸಿದ್ದ ಅವನು. ಅವನು ನರಮಾಂಸನೇ ತಿಂತಿದ್ದ. ಅವನು ಫ್ರಿಜ್ಜಲ್ಲಿ ನರಮಾಂಸದ ತುಂಡುಗಳಿದ್ವು. ಅವನು ವಿಕೃತಿಯ ಪರಮಾವಧಿಯಾಗಿದ್ದ. ಆದ್ರೂ ಅವನು ಒಳ್ಳೆ ಲೀಡರ್ ಆಗಿದ್ದ. ಯಾಕೆಂದ್ರೆ ಅವನಿಗೆ ಫಾಲೋವರ್ಶಿಪ್ ಜಾಸ್ತಿ ಇತ್ತು. ಯಾಕೆಂದ್ರೆ ಅವನು ಎಲ್ಲರೂ ತಿಂದ ನಂತರ ತಿಂತಾ ಇದ್ದ, ಎಲ್ಲರೂ ಏಳುವುದಕ್ಕೆ ಮುನ್ನ ಏಳುತ್ತಿದ್ದ, ಎಲ್ಲರೂ ಮಲಗೋವರೆಗೂ ಅವನು ಮಲಗ್ತಾ ಇರ್ಲಿಲ್ಲ. ಎಂಜಾಯ್ಮೆಂಟು ಅಷ್ಟೇ, ತನ್ನ ಸೈನಿಕರೆಲ್ಲ ಎಂಜಾಯ್ ಮಾಡಿದ್ದಾರೆ, ಸುಖವಾಗಿದ್ದಾರೆ ಅಂದಾಗ ತಾನು ಈ ಈ ಅಂಗಡಿಗಳು ಸಾಲ ನಿಂತವಳು, ಯಾರ್ದೋ ಪ್ರಾಪರ್ಟಿ ಯುಗಾಂಡದಲ್ಲಿ, ಏ ಈ ಈ ರೋಡೆಲ್ಲ ನಿಂತವಳು ಅಂತ ಸೈನಿಕರಿಗೆ ಹೇಳ್ತಾ ಹೋಗ್ತಿದ್ದ. ಅವರು ಖುಷಿಯಾಗ್ಬಿಡೋರು, ನಮ್ಗೆ ರೋಡ್ಸ್ ಇತ್ತು, ಆದ್ರೆ ಇವನಿಗೆ ಕಂಟ್ರಿನೇ ಸಿಕ್ಬಿಡ್ತು ಅಂತ. ಟೆಕ್ನಿಕಲ್ ಲೀಡರ್ಸು ಆ ವಿಕೃತಿಯನ್ನ ಮೆರೆದ್ರು. ಹಿಟ್ಲರು ಹಂಗೆ ಮಾಡಿದ್ದು. ಆದ್ರೆ ಒಳ್ಳೆಯವ್ರು ಏನ್ ಮಾಡ್ತಾರೆ, ತಾವು ತಪ್ಪು ಮಾಡೋದಿಲ್ಲ, ತಮ್ಮ ಅನುಯಾಯಿಗಳಿಗೂ ತಪ್ಪು ಮಾಡೋದಕ್ಕೆ ಬಿಡೋದಿಲ್ಲ. ಈ ರೀತಿ ಇದ್ದಾಗ ಆ, ಹೇಗೆ ಗುಂಪು ಕಟ್ಟೋದು? ಒಳ್ಳೆಯವರಿಗೆ ಗುಂಪು ಕಟ್ಟೋದು, ಒಳ್ಳೆಯವ್ರ ಹಿಂದೆ ಹೋದವರಿಗೆ ಏನೂ ಸಿಗೋದಿಲ್ಲ ಅಲ್ಲಿ. ಅವ್ರ ಖರ್ಚಲ್ಲಿ ಅವರೇ ಆ ಬದುಕಬೇಕಾಗತ್ತೆ. ಇದಕ್ಕೆ ದೇಶಭಕ್ತಿಯ ಜಾಗೃತಿ ಮೂಡಿಸ್ಬೇಕಾಗತ್ತೆ. ಆ ರೀತಿ ತುಂಬಾ ಕಡಿಮೆ ಸಂಘಗಳು ಹಣವಿಲ್ಲದೆ, ಹಣ ಬಲ್ಲದೆ, ಹಣ ಬಳಸದೆ, ಹಣ ಬಯಸದೆ ಬೆಳೆದು ಬಂದವು. ಆದ್ರೂ ಆ ಗುರುದಕ್ಷಿಣೆ ಅಂತ ನಡೆಸೋದಕ್ಕೆ ಸ್ವೀಕಾರ ಮಾಡ್ಬೇಕಾಗಿ ಬಂತು. ನೈನ್ಟೀನ್ ಟ್ವೆಂಟಿ ಫೈವ್ ಅಲ್ಲಿ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯುಗಾದಿ ಹಬ್ಬದ ದಿವಸ ಹಣವಿಲ್ಲದ, ಹಣವಲ್ಲದ, ಹಣ ಬಳಸದ, ಹಣ ಬಯಸದ ಸಂಘಟನೆಯಾಗಿ ಡಾಕ್ಟರ್ ಕೇಶವ ಬಲರಾಮ್ ಹೆಡ್ಗೇವಾರವರು ಶುರು ಮಾಡ್ತಾರೆ. ಅಪ್ರತಿಮ ದೇಶಭಕ್ತ, ಪ್ರೇಮದ ಪರಮಾವಧಿ, ದೇಶ ಪ್ರೇಮದ ಪರಮಾವಧಿ. ಆತನಲ್ಲಿ ಕಲ ಕಲುಷಿತ ಇಲ್ಲ, ಕರಪ್ಷನ್ ಇಲ್ಲ, ಒಂದು ತಪ್ಪು ಭಾವನೆಗಳಿಲ್ಲ, ತಪ್ಪು ಮಾಡಕ್ ಬಿಡೋದಿಲ್ಲ. ಆತನ ಹಿಂದೆ ಸಾವಿರಾರು ಅನುಯಾಯಿಗಳು, ಕೋಟ್ಯಾಂತರ ಜನ ಹರಿದು ಬಂದರು. ದೇಶಭಕ್ತಿ ತಮ್ಮ ತಮ್ಮ ಹಣದಲ್ಲಿ ಖರ್ಚು ಮಾಡಿಕೊಂಡು ದೇಶಭಕ್ತಿಯ ಟ್ರೈನಿಂಗ್ ಪಡೆದ್ರು. ಅದೊಂದು ದೊಡ್ಡ ಸಂಘಟನೆ ಆಯಿತು, ರಾಷ್ಟ್ರ ಸೇವೆಯ ಸಂಘಟನೆ ಆಯಿತು. ಕಡೆಗೆ ಪ್ರಧಾನಮಂತ್ರಿ ಕೂಡ ಅದರಿಂದಾನೇ ಆದ್ರು. ಅಂತದ್ದು ರೇರ್ ಆಗತ್ತೆ. ಹೇಗೆ ಅಂದ್ರೆ, ಆತ ಪ್ರೇರಣೆಯಾಗಿದ್ದು ಶಿವಾಜಿ ಮಹಾರಾಜರಿಂದ. ಶಿವಾಜಿ ಮಹಾರಾಜರ ಒಬ್ಬ ಸೈನಿಕ ಕೂಡ ಅತ್ಯಾಚಾರ ಮಾಡ್ತಿರ್ಲಿಲ್ಲ. ಮಾಡಿದ್ರೆ ಅವನು ಕಾಲು ಕೈ ಕಟ್ ಮಾಡ್ತಾ ಇದ್ರು. ಆದ್ರೆ ಆತ ಹೋರಾಡಿದ ಎಲ್ಲ ಮೊಘಲರು, ಬಹುಮನಿಗಳು, ಎಲ್ಲ ನಿಜಾಮರು ಎಲ್ಲರೂ ಸೈನಿಕರಿಗೆ ಅತ್ಯಾಚಾರ ಮಾಡೋದಕ್ಕೆ ಬಿಡ್ತಾ ಇರೋದ್ರಿಂದನೇ ಅವರ ಸಂಘ ಬೆಳೆದಿತ್ತು. ಆದ್ರೆ ಪ್ರಾಮಾಣಿಕತೆಯಿಂದ ಶಿವಾಜಿ ಮಹಾರಾಜರು ಇರಲಿಕ್ಕೆ ಹೇಳಿದ್ರು. ಆದ್ರೂ ಆತನ ಗುಂಪು ಬೆಳೀತು. ಎಷ್ಟು ಬೆಳೀತು ಅಂದ್ರೆ, ಔರಂಗಜೇಬನಿಗೆ ಇಪ್ಪತ್ತು ಲಕ್ಷ ಸೇನೆ ಇದ್ರೆ ಇವ್ರ ಹತ್ರ ಇಪ್ಪತ್ತು ಸಾವಿರ ಸೇನೆ ಇತ್ತು. ಆದ್ರೆ ಇಪ್ಪತ್ತು ಸಾವಿರನೇ ಗೆಲ್ಲೋರು, ಯಾಕಂದ್ರೆ ಅವರೆಲ್ಲ ಐಷಾರಾಮಿಗೆ ಒಲಿದವರು, ಬದುಕುವ ಹಂಬಲ ಇಟ್ಕೊಂಡವರು. ಇಪ್ಪತ್ತು ಲಕ್ಷ ಜನ. ಇವರು ಸಾಯಲು ಅಂಜದವರು ಇಪ್ಪತ್ತು ಸಾವಿರ ಜನ. ಮುನ್ನೂರು ಜನ ಹೋಗಿ ತಾನಾಜಿ ಜೊತೆ ಮೂವತ್ತು ಸಾವಿರ ಜನರ ಸಿಂಹಗಡವನ್ನ ಗೆದ್ದು ಬರ್ತಾರೆ. ಇಲ್ಲಿ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ ವೀರತ್ವ, ಶೂರತ್ವ, ಸಾವಿಗೆ ಅಂಜದ ಜೀವನ ಇಂಪಾರ್ಟೆಂಟ್. ಹಾಗಾಗಿ ಮಹಾಭಾರತದಲ್ಲಿ ತಗೊಳ್ಳಿ, ಹನ್ನೊಂದು ಅಕ್ಷೋಹಿಣಿ ಸೈನ್ಯ ದುರ್ಯೋಧನದ್ದು. ದುರ್ಯೋಧನ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಯುದ್ಧ ಗೆಲ್ಲಬೇಕಷ್ಟೇ, ನೀವು ಏನ್ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಪಾಂಡವರು ಸಂಬಳ ಇಲ್ಲ, ಏನು ಇಲ್ಲ, ನಮ್ಮ ಹತ್ರ ಸತ್ಯ ಒಂದಿದೆ, ನಮ್ಮ ಜೊತೆ ಬನ್ನಿ ಅಂದ್ರೆ ಅವ್ರ ಜೊತೆ ಬಂದದ್ದು ಕೇವಲ ಐದು ಏಳು ಅಕ್ಷೋಹಿಣಿ ಸೈನ್ಯ. ಆದ್ರೆ ಗೆದ್ದದ್ದು ಒಳಿತೆ. ಕಡೆಗೆ ಒಳಿತೆ ಗೆಲ್ಲುವುದು. ಗಾಂಧಿ ಮಹಾತ್ಮನ ಹಿಂದೆ ಹೋದವರಿಗೆ ಏನ್ ಸಿಕ್ತು? ಸತ್ಯ, ಹಿಂಸೆ ಇವೇ ಅಲ್ವಾ? ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ಹೊಡೆಸ್ಕೋಬೇಕು. ಆದ್ರೂ ಆತನ ಅನುಯಾಯಿಗಳು ಬೆಳೆದ್ರು. ಏನೋ ಒಂದು ಸೆಳೆತ, ಆ ತ್ಯಾಗದಲ್ಲಿ ಒಂದು ಸೆಳೆತ. ಶಿವಾಜಿ ಮಹಾರಾಜರು ಎರಡರ ನಡುವೆ ಅನುಸಂಧಾನಕ್ಕೆ ಬಂದ್ರು. ಏನು ಅಂದ್ರೆ, ಸಿಪಾಯಿಗಳಿಗೆ ಸಂಬಳ ಕೊಡಕ್ಕಾಗದಿದ್ರು ಜಮೀನ್ ಕೊಟ್ರು. ನೀವು ಗೆದ್ದ ಜಮೀನು ನಿಮ್ಗೆ ಕೊಡ್ತೀವಿ ಅಂದ್ರೆ ಪಾಸಿಟಿವ್, ಕೆಟ್ಟದ್ದಲ್ಲ. ಹೆಣ್ಣನ್ನು ಮಾತ್ರ ಗೌರವಿಸ್ಬೇಕು, ಲೂಟಿ ಮಾಡಬಾರ್ದು, ಸಿವಿಲಿಯನ್ಸ್ಗೆ ತೊಂದರೆ ಮಾಡಬಾರ್ದು. ಆದ್ರೆ ಗೆದ್ದವರಿಗೆ ಜಮೀನ್ ಕೊಡ್ತಾ ಬಂದ್ರು, ಸಿಪಾಯಿಗಳಿಗೆಲ್ಲ ಜಮೀನ್ ಕೊಟ್ರು. ಇದ್ರಲ್ಲಿ ಬಂದ ಫಲ ತಗೊಳ್ಳಿ, ಯುದ್ಧಕ್ಕೆ ಸಮಯಕ್ಕೆ ಎದ್ದು ಓಡಿ ಬನ್ನಿ, ಅನುಸಂಧಾನ ಮಾಡಿಕೊಂಡ್ರು. ನಮ್ಮ ದೇಶಕ್ಕೆ ಫಾರ್ ಎಕ್ಸಾಂಪಲ್ ಬೇಲೂರಲ್ಲಿ ಹಳೇಬೀಡಲ್ಲಿ ಮೂರನೇ ಬಲ್ಲಾಳ ಇದ್ದಾಗ ಸೇನೆ ಇದ್ದದ್ದು ಎರಡು ಸಾವಿರ ಜನ ಇದ್ರು. ಅವನು ಮಲ್ಲಿಕಾಪುರ ಖಿಲ್ಜಿ ಕಡೆಯವನು, ಅಲಾವುದ್ದೀನ್ ಖಿಲ್ಜಿ ಕಡೆಯವನು. ಅವನು ದಾಳಿಗೆ ಬಂದಾಗ ಹಳೇಬೀಡಲ್ಲಿ ಎರಡು ಲಕ್ಷ ಜನ ಕರ್ಕೊಂಡ್ ಬಂದಿದ್ದ. ಏನಂದ್ರೆ ಸೈನಿಕರು ಏನ್ ಗೆದ್ರೆ ಅದೆಲ್ಲ ನಿಮ್ದೇ ಅಂತ ಎಂಜಾಯ್ಮೆಂಟ್ ಕೊಡೋದವ್ರಿಗೆ, ಆ ಖುಷಿಗೆ ಅವ್ರು ಬರೋರು. ಆದ್ರೆ ಆ ಎರಡು ಸಾವಿರ ಜನ ಮೂರು ಸಲ ಓಡಿಸ್ತಾರೆ.
ನೀವು ಬಾಹುಬಲಿ ಬಾಹುಬಲಿ ಅಂತಿರಲ್ಲ, ಆ ಪಿಕ್ಚರ್ ಗಿಂತ ನೂರು ಪಟ್ಟು ಸುಂದರವಾದ ಕತೆ ನಮ್ಮ Karnataka ದಲ್ಲಿ ನಡೆದಿದೆ. ಬಾಹುಬಲಿಯಲ್ಲಿ ಬಳ್ಳಾಲ ದೇವ ಅಂತಿದೆಯಲ್ಲ, ಆ ಬಾಹುಬಲಿ ಕತೆಗೆ ಪ್ರೇರಣೆನೇ ಹಳೇಬೀಡಿನ ಕತೆ. ಅಲ್ಲಿದ್ದಿದ್ದೇ ಮೂರನೇ ಬಲ್ಲಾಳ. ಆಕ್ಚುಲಿ ಆ ಮೂರನೇ ಬಲ್ಲಾಳನ ವೀರತ್ವ ಅಪ್ರತಿಮವಾದದ್ದು. ಅವನು ಆ ಕಾಲದಲ್ಲಿ ಅರ್ಧ ರಾತ್ರಿ ಯುದ್ಧ ಮಾಡೋದು ಧರ್ಮ ಯುದ್ಧ ಅಲ್ಲ ಅಂತ ಅವನು ಮಲ್ಲಿಕಾಪುರನ ಸೈನ್ಯ ಆಯುಧಗಳು ತಲೆ ಕೆಳಗಿಟ್ಕೊಂಡು ಮಲಗಿದ್ರು ಕೂಡ ಮೇಲೆ ಬಿದ್ದಾಗ ಉಲ್ಟಾ ಹೊಡಿಬಾರ್ದು, ಪ್ರಾಣ ಹೋದ್ರೂ ಪರವಾಗಿಲ್ಲ, ಅಧರ್ಮ ಮಾಡಿರೋ ಅವ್ರಿಗೆ ಕೆಟ್ಟದಾಗತ್ತೆ ಅಂತ ಸುಮ್ಮನೆ ಇದ್ದಂತಹ ವೀರರು. ಬಟ್ ಅವನ ಹೋರಾಟನ ತಲೆ ಚಿಟ್ಟಿಡಿದು ಬಿಡುತ್ತೆ ಮಲ್ಲಿಕಾರ್ಜುನ್ಗೆ. ಮೊದಲನೇದಾಗಿ ಕುಮಾರರಾಮನ ಅಷ್ಟು ದೊಡ್ಡ ವೀರನ್ನ ನೋಡ್ಲಿಲ್ಲ ಅವರು. ಮತ್ತೆ ಮೂರನೇ ಬಲ್ಲಾಳ. ಧರ್ಮ ಧರ್ಮ ಕೊನೆಗೆ ಗೆದ್ರು. ಧರ್ಮದ ಹಾದಿಯೆಲ್ಲ ಕಲ್ಲು ಮುಳ್ಳೆ, ಅಧರ್ಮದ ಹಾದಿಯಲ್ಲಿ ಹೂವು ಹಣ್ಣಿದ್ರು ಕೂಡ ಕೊನೆಯಲ್ಲಿ ಮುಳ್ಳಿಗೆ ಬಲಿಯಾಗಬೇಕಾಗತ್ತೆ. ಅಧರ್ಮ ಎಂಡ್ ವಿತ್ ಟ್ರಾಜಿಡಿ, ಧರ್ಮ ಎಂಡ್ ವಿತ್ ಕಾಮಿಡಿ. ಇದನ್ನು ತಿಳ್ಕೋಬೇಕು ನಾವು. ಈ ಕಾಲದಲ್ಲಿ ಪಾಲಿಟಿಷಿಯನ್ಸ್ ಯಾಕೆ ಕೆಟ್ಟವರೇ ಬರ್ತಾರೆ ಅಂದ್ರೆ, ಕೆಟ್ಟವರನ್ನೆಲ್ಲ ಒಟ್ಟುಗೂಡಿಸ್ಬೇಕು ಅಂದ್ರೆ ಕೆಟ್ಟವರು ಕೆಟ್ಟತನದಿಂದಲೇ ಸಾಧ್ಯ. ನಾವು ಒಳ್ಳೆಯವರಾಗ್ಬೇಕಲ್ಲ, ನಾವು ಲಂಚ ಕೊಡಬೇಕು, ನಮ್ ಕೆಲಸ ಆಗ್ಬೇಕು, ಪಕ್ಕದ ಮನೆ ಸೈಟಲ್ಲಿ ಜಾಗ ನಮ್ಮದು ಮಾಡ್ಕೋಬೇಕು, ಪಕ್ಕದ ಜಾಗ ಬೇಕು, ಕಬ್ಜಾ ಮಾಡ್ಕೋಬೇಕು, ಪಕ್ಕದ ಜಮೀನು, ಎಲ್ಲ ಕೆಟ್ಟ ಕೆಲಸಗಳು ಮಾಡ್ಬೇಕು ಅಂದ್ರೆ ಒಳ್ಳೆ ನಾಯಕ ಇದ್ರೆ ಸ್ವಂತ ಮಕ್ಕಳಿಗೂ ಕೆಲಸ ಮಾಡಲ್ಲ ಅವರು. ಕೆಟ್ಟ ನಾಯಕರೇ ಬೇಕು. ನಮ್ಮ ಕೆಟ್ಟ ಕೆಲಸಗಳನ್ನ ಮಾಡಲು ಕೆಟ್ಟ ನಾಯಕರೇ ಬೇಕು. ಅದಕ್ಕೆ ಕೆಟ್ಟ ಕೆಟ್ಟವರು ನಾಯಕರಾಗೋದು. ಒಳ್ಳೆ ನಾಯಕ ಬಂದ ಅಂತ ಇಟ್ಕೊಳ್ಳಿ, ಉಳುವ ಒಂದೇ ಭೂಮಿ ಅಂತಾನೆ, ಅಥವಾ ಭೂಮಿನೆಲ್ಲ ಸರ್ಕಾರಕ್ಕೆ ತಗೊಂಡು ಯಾರು ಉಳ್ತಾರೋ ಅವ್ರಿಗೆ ಅಲರ್ಟ್ ಮಾಡ್ತಾನೆ. ಒಂದೊಂದು ಇಂಚಿಗೂ ನೀನು ಫಲ ಕ್ಯಾಲ್ಕುಲೇಟ್ ಮಾಡ್ಕೊಡ್ಬೇಕು, ಇಲ್ಲ ಅಂದ್ರೆ ಉತ್ತರ ಕೊಡ್ಬೇಕಾಗತ್ತೆ. ದುಡಿದವರಿಗೆ ಜಾಗ, ದುಡಿಯಲಾಗದವರಿಗೆ ಫ್ರೀ ಫುಡ್, ಆದ್ರೆ ಕುಡುಕರಿಗೆ, ಲೇಸಿಗಳಿಗೆ, ಸೋಂಬೇರಿಗಳಿಗೆ ಸ್ಕೋಪ್ ಇರೋದಿಲ್ಲ. ಹಿಂಗೆಲ್ಲ ಮಾಡ್ಬಿಡ್ತಾರೆ. ಆಸ್ತಿಗಳು ಯಾರಪ್ಪನ ಸ್ವತ್ತಲ್ಲ. ನೀನ್ ಇರೋ ಮನೆ ಮಾತ್ರ ನಿಂದು. ನೀನ್ ಇರ್ಲಾರ್ದ ಮನೆಗಳು ನೂರಾರು ಖರೀದಿ ಮಾಡಿ ಕಬ್ಜಾ ಮಾಡ್ಕೊಂಡ್ರೆ ಅದು ನಿಂದಲ್ಲ ಅಂದ್ಬಿಡ್ತಾರೆ ಒಳ್ಳೆಯವರು. ನೀನು ಇಲ್ಲದೆ ಇರೋ ಮನೆಗಳನ್ನ ನೀನ್ ಯಾಕೆ ಬಾಡಿಗೆ ಕೊಡ್ತೀಯ, ಸರ್ಕಾರಕ್ಕೆ ಬಿಟ್ಕೊಡು, ನಾವು ಇಲ್ಲದೆ ಇರೋರ್ಗೆ ಹಂಚ್ತೀವಿ, ಆಗ ರಿಯಲ್ ಎಸ್ಟೇಟ್ ಬಿದ್ದೋಗುತ್ತೆ. ಅಂದ್ರೆ ಒಳ್ಳೆ ಲೀಡರ್ಸ್ ಬಂದ್ರೆ ದೇಶಕ್ಕೆ ಒಳ್ಳೇದಾಗ್ಬೋದು. ಆದ್ರೆ ಕೆಟ್ಟ ಆಲೋಚನೆ ಇರೋರ್ಗೆ, ಕೆಟ್ಟ ಕೆಲಸ ಮಾಡೋರ್ಗೆ ಅಲ್ಲಿ ಸುಖ ಸಿಗೋದಿಲ್ಲ. ಕುಡಿತ ಮಾರುವವರಿಗೆ, ಕುಡಿತ ಕೊಳ್ಳುವವರಿಗೆ ಒಳ್ಳೇದಾಗಲ್ಲ. ಕುಡಿತ ಹಂಚುವವರಿಗೆ ಓಟ್ ಸಿಗತ್ತೆ. ಯಾಕೆ ಅಧರ್ಮ ನಿಂತುಕೊಳ್ತಾ ಇದೆ? ಜಯ ಆಗಲು ಯುದ್ಧ ನಡೀತಿಲ್ವಲ್ಲ ಇಲ್ಲಿ. ಜಯ ಅಪಜಯ ಇಲ್ಲ, ಅಧರ್ಮದ ಆಳ್ವಿಕೆ ನಡೀತಾ ಇದೆ. ಇಲ್ಲಿ ಧರ್ಮದ ಆಳ್ವಿಕೆ ಬರಬೇಕು ಅಂದ್ರೆ ನಾವೆಲ್ಲ ಧರ್ಮಿಗಳಾಗ್ಬೇಕು. ಓಟ್ ಹಾಕೋಕ್ ಮುಂಚೆ ನಾವು ಧರ್ಮ ನಮ್ಮಲ್ಲಿ ಸೇರ್ಬೇಕು, ನಮ್ಮಲ್ಲಿ ಬೆವರು ಬರಬೇಕು. ಯಾರಿಗೆ ಬೆವರು ಬರುತ್ತೋ ಅವರು ಅಧರ್ಮಿ ಅಲ್ಲ ಅಂತ ಹೇಳುತ್ತೆ ವೇದ. ಅಂದ್ರೆ ಬೆವರು ಹರಿಸಿ ದುಡಿಯುವವನಿಗೆ ಆಸೆ ಸತ್ತು ಹೋಗುತ್ತದೆ ಮೈಯಲ್ಲಿ, ಬೆವರು ಆಸೆಯನ್ನ ಸುಡತ್ತಂತೆ. ಹಾಗಾಗಿ ಅಧರ್ಮ ಕೆಟ್ಟವರ ಹಿಂದೆ ಕೆಟ್ಟ ದಂಡಿರುತ್ತೆ, ಆದ್ರೆ ಆ ದಂಡಲ್ಲಿ ದಮ್ಮಿರೋದಿಲ್ಲ. ಒಳ್ಳೆಯವರ ಹಿಂದೆ ಒಳ್ಳೆ ದಂಡಿರುತ್ತೆ, ಅವ ಒಬ್ಬ ಇದ್ರೂ ಕೂಡ ಜಗತ್ತನ್ನೇ ಅಲುಗಾಡಿಸ್ಬೋದು. ಅದಕ್ಕೆ ಒಬ್ಬಂಟಿ ಒಬ್ಬಂಟಿ ಅಂತ ಹೇಳ್ಕೊಂಡು Ahoratra ಯಾಕೆ ಹೇಳ್ತಾ ಇದ್ದ ಅಂದ್ರೆ, ಬೇಡ, ನಾವು ಒಳ್ಳೇದನ್ನು ಮಾಡ್ಬೇಕು ಅಂದ್ರೆ ಒಬ್ಬಂಟಿಯಾಗೇ ಇರ್ಬೇಕು. ಒಬ್ಬಂಟಿಯಾಗೇ ಎಲ್ಲ ಫೇಸ್ ಮಾಡಿದ್ದು ಅದಕ್ಕೆ. ಆದ್ರೆ ಆ ಫೇಸ್ ಮಾಡ್ಬೇಕಾದ್ರೆ ತುಂಬಾ ಕಳ್ಕೊಳ್ಬೇಕಾಗಿ ಬಂತು Ahoratra. ಆದ್ರೆ ಯಾವುದೇ ಒಂದು ಗಿಲ್ಟ್ ಇಲ್ಲ, ಯಾವುದೇ ಒಂದು ದುಃಖ ಇಲ್ಲ, ಯಾವುದೇ ಒಂದು ರಿಗ್ರೆಟ್ ಇಲ್ಲ. ಇನ್ನೂ ಸರ್ವಸ್ವವನ್ನು ಕಳೆದುಕೊಂಡ್ರೂ ನಾನು ಮಾಡಿರುವ ಕೆಲಸ ಒಳ್ಳೇದಿದೆ ಅನ್ನೋ ಒಂದು ಆನಂದ ಇದೆ. ಅನುಯಾಯಿಗಳು ಅಲ್ಲಿ ಸ್ವಾರ್ಥ ಚಿಗುರಿದ್ರೂ ಸಂಘ ಬಿದ್ದೋಗುತ್ತೆ. ಹಾಗಾಗಿ ಅನುಯಾಯಿ ಬಯಸದವನು ಧಾರ್ಮಿಕ ಆಗಿರ್ತಾನೆ, ಧಾರ್ಮಿಕ ಆಗಿರ್ತಾನೆ. ನನ್ನನ್ನು ಅನುಸರಿಸಬೇಡ ಅಂತ ನೀವು ನೋಡ್ಬೋದು, ನೋಡಿರ್ಬೋದು. ತುಂಬಾ ಜನ ಸದ್ಗುರು ಅಂದ್ರೆ ಈ ಆ ಅವಧೂತ ಅಂತ ಅನ್ನಿಸ್ಕೋತಾರಲ್ಲ, ಅವರೆಲ್ಲ ಕಲ್ಲು ಹೊಡೆದು ಓಡಿಸ್ತಾ ಇರ್ತಾರೆ ಜನನ. ಯಾರಾದ್ರೂ ಹಿಂದೆ ಬಂದ್ರೆ, ಏಯ್ ಹಿಂದೆ ಮಾತ್ರ ಬರ್ಬೇಡ ನೀನು, ನಿಂದ ನಿಂದೇ ಒಂದ್ ತಲೆನೋವಾಗ್ಬಿಡುತ್ತೆ ನನಗೆ, ನನ್ ದಾರಿಗೆ ನನ್ನ ಬಿಟ್ಬಿಡು ಅಂತ ಹೇಳಿ ಕಲ್ಲು ಎತ್ಕೊಂಡು ಓಡಿಸ್ತಾ ಇರ್ತಾರೆ, ಕಟ್ಟಿಗೆ ತಗೊಂಡು ಹೊಡಿತಾ ಇರ್ತಾರೆ, ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ.
ಒಳಿತು ಅಂದ್ರೆ ಒಬ್ಬಂಟಿ ಅಂತ ಅರ್ಥ, ಕೆಡುಕು ಅಂದ್ರೆ ಗುಂಪು. ಒಬ್ಬಂಟಿ ನಡೆದಾಡುವುದು ಸಂತನ ಲಕ್ಷಣ. ಅದಕ್ಕೆ Kitthadi. ಅಲ್ಲಮರು ನೋಡಿ, ಅಷ್ಟು ಹನ್ನೆರಡನೇ ಶತಮಾನದ ಒಂದು ಆ ಕ್ರಾಂತಿಯಲ್ಲಿ ಅವರು ಗುಂಪಲ್ಲಿ ನಿಲ್ಲರೇ ಇಲ್ಲ. ಕದಳಿ ವನಕ್ಕೆ ಹೋಗುವೆನು ಬಸವ, ಬಸವಣ್ಣ ನಾನು ಕದಳಿ ವನಕ್ಕೆ ಹೋಗುತ್ತೇನೆ, ಮುಂದೆ ಬರುವ ಅನಾಹುತಗಳನ್ನ ಎದುರಿಸುವಂತಹವರಾಗಿ ನೀವು ನೀವು ಗುಂಪು ಕಟ್ಟಿಕೊಂಡಿದ್ದೀರಿ, ಇದು ಆಧ್ಯಾತ್ಮಿಕಕ್ಕೆ ವಿರುದ್ಧ ಕಣೋ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಪಾಪ ಬಸವಣ್ಣವರು ಪಟ್ಟಷ್ಟು ಕಷ್ಟ ಯಾರೂ ಪಡ್ಲಿಲ್ಲ. ಯಾಕಂದ್ರೆ ಆಧ್ಯಾತ್ಮ ಗುಂಪು ಕಟ್ಟಿ ಕಟ್ಟುವುದು ತುಂಬಾ ಕಷ್ಟ. ಆಧ್ಯಾತ್ಮ ಅಂದ್ರೇನೆ ಒಬ್ಬಂಟಿ, ಅದು ಒಬ್ಬಂಟಿ. ಗುಂಪು ಸೇರುವುದು ಸಂಸಾರ. ಸಂಸಾರ ಅಂದ್ರೆ ಗುಂಪಲ್ಲಿ ಬದುಕುವುದು ಅಂತ ಅರ್ಥ. ಸನ್ಯಾಸ ಅಂದ್ರೆ ಒಬ್ಬನೇ ಬದುಕುವುದು ಅಂತ ಅರ್ಥ. ಬಸವಣ್ಣವರು ಸನ್ಯಾಸದಿಂದ ಗುಂಪಲ್ಲಿ ಇರ್ಲಿಕ್ಕೆ ಇಷ್ಟಪಟ್ರು. ಅವರ ಕಷ್ಟ ಯಾರಿಗೂ ಬೇಡ. ಕೆಟ್ಟವರ ದಂಡಿಗೆ ಸಿಕ್ಕಿಕೊಂಡರು. ಆದ್ರೆ ಗೆದ್ದಿದ್ದು ಬಸವಣ್ಣವರೇ. ಅದಕ್ಕೆ ಹೇಳಿದ್ದು, ಧರ್ಮದ ಗೆಲುವು ಸುಖಿಸಲಾಗುವುದಿಲ್ಲ, ಅಧರ್ಮದ ಗೆಲುವು ಕಾಣುವುದಿಲ್ಲ. ಗೆಲುವೇ ಇರೋದಿಲ್ಲ ಅಧರ್ಮಕ್ಕೆ. Very interesting. ನೀವು ರಾವ ರಾಮಾಯಣ ನೋಡಿ, ವಾನರ ಸೇನೆ ಎಷ್ಟಿತ್ತು? ತುಂಬಾ ಕಡಿಮೆ. ರಾವಣ ಸೇನೆ ತುಂಬಾ ಇತ್ತು, ಗೆದ್ದಿದ್ದು ವಾನರ ಸೇನೆ. ಯಾವುದೇ ಯುದ್ಧ ತಗೊಳ್ಳಿ ನೋಡಿ, ನಾರ್ತ್ ಈಸ್ಟ್ ಇಂದ ಬಂದ ಖಿಲ್ಜಿಗಳು, ಆ ತೊಗಲಕರು, ಹ್ಮ್ ಬಾಬರ್ ಮೊಘಲರು, ಗೋರಿಗಳು, ಗಜ್ನಿಗಳು ಎಲ್ಲರೂ ಲೂಟು ಮಾಡ್ಕೊಂಡು ಹೋಗಿದ್ದು ಅಧರ್ಮದಿಂದ. ಆದ್ರೆ ಶಾಶ್ವತವಾಗಿ ನಿಲ್ಲಲಿಲ್ಲ ಅವರು, ನಾಶ ಆಗ್ಬಿಟ್ರು. ಆಗ ನಿಂತಿದ್ದು ಲೂಟ ಆದವರು. ನಮ್ಮ ದೇಶ ನಿಂತ್ಕೊಳ್ತು. ವಾಜಪೇಯಿ ಅವರು ಹೋಗ್ತಾರಲ್ಲ, ಗಜ್ನಿ ಎಲ್ಲಿದೆ ನೋಡ್ಬೇಕು, ನಮ್ ದೇಶ ಇಷ್ಟು ಲೂಟ್ ಮಾಡಿದೆ, ಹದಿನೇಳು ಬಾರಿ ಗೋಲ್ಡು ಸಿಲ್ವರು ಏನು ಬಿಟ್ಟಿಲ್ಲ, ಎಲ್ಲ ಲೂಟ್ ಮಾಡಿದೆ, ಅದು ಎಷ್ಟು ವೈಭವವಾಗಿದೆ ನೋಡ್ಬೇಕು ಅಂದ್ರೆ ಒಂದು ಮನೆನೂ ಇಲ್ವಂತೆ ಗಜ್ನಿಯಲ್ಲಿ. ತುಂಬಾ ಬರಡು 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 ರೇಗಿಸ್ತಾನ, ಅದೇ ಗಜ್ನಿ ಅಂದ್ರಂತೆ. ಇದು ಗಜ್ನಿನಾ? ಇಷ್ಟೊಂದು ಲೂಟ್ ಮಾಡಿದೆ ನಮ್ಮ ದೇಶನ. ನಮ್ಮ ಸೋಮನಾಥ ದೇವಾಲಯ ನೋಡಿ ಇವತ್ತಿಗೆ ಎಷ್ಟು ರಿಚ್ ಆಗಿದೆ. ಇವತ್ತಿಗೂ ಲೂಟ್ ಆದಷ್ಟು ಸುಟ್ಟಷ್ಟು ಹರಡುವುದು ಗೀತೆ ಮಾತು, ದೂರ ಹೋಗಲೇಬೇಕು ಧೂಮಕೇತು.
ಆ ಎಷ್ಟು ಲೂಟ್ ಆದ್ರೂ ಬೆಳೆದ್ಬಿಟ್ಟಿದೆಯಲ್ಲ. ನಿಮಗೆ ಗೊತ್ತಾ, ನಮ್ಮ ಭಾರತದಲ್ಲಿ ಲಾಥೂರ್ ಅಂತ ಒಂದು ಊರಲ್ಲಿ ಭೂಕಂಪ ಆಯ್ತು, ಎರಡರಷ್ಟು ಬೆಳೆದು ಕೂತ್ಕೊಂಡ್ಬಿಡ್ತು. ಜಪಾನ್ ಅಲ್ಲಿ ಆಗುವಷ್ಟು ಭೂಕಂಪಗಳೆಲ್ಲೂ ಆಗಲ್ಲ, ವಿಶ್ವದಲ್ಲೇ ಬೆಸ್ಟ್ ಆಗಿ ನಿಂತ್ಕೊಳ್ತು. ಪೆಟ್ಟು ತಿಂದ ಜಾಗಗಳೆಲ್ಲ ಬೆಳೆದು ನಿಲ್ಲುತ್ತೆ. ಇಸ್ರೇಲ್ ನೋಡಿ ಹಾಗೆ. ಆಕ್ಚುಲಿ ದಯವಿಟ್ಟು ಮನಸ್ಥಿತಿಗಳನ್ನ ಬದಲಾಯಿಸ್ಕೊಳ್ಳಿ. ಒಬ್ಬ ಕೆಟ್ಟ ಮನುಷ್ಯ ಲೀಡರ್ ಆಗಿದ್ದಾನೆ ಅಂದ್ರೆ ಆ ಪ್ರಜೆ ಸರಿ ಇಲ್ಲ ಅಂತ ಅರ್ಥ. ರಾಜ ಒಂದು ಒಂದು ಅಂಶದಷ್ಟು ಕೆಟ್ಟವನಾದ್ರೆ ಪ್ರಜೆ ನೂರು ಅಂಶದಷ್ಟು ಕೆಟ್ಟವನಂತೆ. ಪ್ರಜೆ ಒಂದು ಅಂಶದಷ್ಟು ಒಳ್ಳೆಯವನಾದ್ರೆ ರಾಜ ನೂರು ಅಂಶದಷ್ಟು ಒಳ್ಳೆಯವನಂತೆ. ಹಾಗಾಗಿ ಒಂದು ನಮ್ಮ ಭಾರತದ ಭಾಗ್ಯ, ಅವಾಗವಾಗ ಒಳ್ಳೆ ನಾಯಕರು ಬಂದ್ರು, ಒಳ್ಳೆ ರಾಷ್ಟ್ರಪತಿಗಳು ಬಂದ್ರು. ಹಂಗೆ ನಮ್ಮ Karnataka ದ ಮೊದಲ ಮುಖ್ಯಮಂತ್ರಿ ಭಾರತದ ಎಲ್ಲ ಮುಖ್ಯಮಂತ್ರಿಗಳಿಗಿಂತ ವಿಭಿನ್ನ ಮತ್ತೆ ಶ್ರೇಷ್ಠವಾಗಿದ್ರು ಕಡಿದಾಳ್ ಮಂಜಪ್ಪನವರು. ಸರ್ನೇಮ್ ಕೂಡ ಇಟ್ಕೊಳ್ಳಿಲ್ಲ. ನಾನು ಸಿ ಎಂ ಆದ್ರೆ ನನಗೆ ಕುಲ ಗುರುತರಿಗೆ ಬರಬಾರದು, ನಾನು ಒಂದು ಕುಲಕ್ಕೆ ಸೇರಿ ಸೀಮಿತ ಆಗಬಾರ್ದು ಅಂತ ಅವರು ಕಡಿದಾಳ್ ಮಂಜಪ್ಪ ಅಂತ ಇಟ್ಕೊಂಡ್ರು. ಅವರು ಕುಲದ ಸರ್ನೇಮ್ ತೆಗೆದ್ಬಿಟ್ರು. ಅವ್ರು ಸಿ ಎಂ ರಿಟೈರ್ಡ್ ಆದ್ಮೇಲೆ ನೆಕ್ಸ್ಟ್ ಡೇ ಕೋರ್ಟಲ್ಲಿ ಕಾಣಿಸ್ಕೋತಾರೆ. ಅವ್ರ ಫ್ರೆಂಡ್ ಹೇಳ್ತಾರೆ, ಏನು ಮಂಜಪ್ಪನವ್ರೆ ನಿನ್ನೆ ತಾನೇ ರಿಟೈರ್ಡ್ ಆಗ್ಬಿಟ್ಟು ಇವತ್ತು ಕೋರ್ಟ್ ಹತ್ರ ಬಂದಿರಿ ನೋಡಪ್ಪ, ಹಾಲಿಗೆ ದುಡ್ಡಿರ್ಲಿಲ್ಲ, ಯಾವ್ದಾದ್ರು ಕೇಸ್ ಸಿಕ್ಕಿದ್ರೆ ಕೊಡೋ ನನಗೆ ಅಂತ ಹೇಳ್ತಾರೆ. ಪಾಪ ಆ ರೀತಿ ಬದುಕಿದವರು. ಆ ರೀತಿ ಒಳ್ಳೆತನ ಜಾಸ್ತಿ ದಿನ ಲೀಡ್ ಮಾಡಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಮುರಾರ್ಜಿ ಜಾಸ್ತಿ ದಿನ ಲೀಡ್ ಮಾಡಕ್ ಆಗ್ಲೇ ಇಲ್ಲ ಅವ್ರಿಗೆ. ಒಳ್ಳೆತನ ಕೆಟ್ಟವ್ರನ್ನ ಹಿಡಿದಿಡಕ್ಕಾಗಲ್ಲ. ಸ್ವಾರ್ಥಿಗಳನ್ನ ಕಟ್ಟಿ ಹಾಕ್ಬೇಕು ಅಂದ್ರೆ ಪರಮ ಸ್ವಾರ್ಥಿಯಾಗಿರ್ಬೇಕು, ತುಂಬಾ ಟೆಕ್ನಿಕಲಿ ಸ್ಟ್ರಾಂಗ್ ಇರ್ಬೇಕು ಲೀಡರ್. ಒಳ್ಳೆಯವನು ಕೆಟ್ಟವ್ರನ್ನ ಬಂಧಿಸಿ ಕೆಲಸ ಮಾಡಿಸ್ಬೇಕು ಅಂದ್ರೆ ತುಂಬಾ ಟೆಕ್ನಿಕಲಿ ಸೌಂಡ್ ಇರ್ಬೇಕು, ಸ್ಟ್ರಾಂಗ್ ಇರ್ಬೇಕು. ಅವನು ಕೃಷ್ಣನಷ್ಟು ಚತುರನಾಗಿರ್ಬೇಕು ಅಂತ ಅವರು ರೇರ್ ಆಗಿ ಬಂದಿದ್ದಾರೆ, ಬರ್ತಾನೂ ಇದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಸೌಭಾಗ್ಯ ಆರಂಭವಾಗಿದ್ದೆ ಮೊನ್ನೆ ಆ ಕೊನೆಯ ಅಟ್ಯಾಕ್ ಪುಲ್ವಾಮ, ಮೊನ್ನೆ ಒಂದು ಪುಲ್ಗಾವ್ ಅಟ್ಯಾಕ್ ಆಯ್ತಲ್ಲ, ಅದು ಭಾರತ ದೇಶದ ಕೆಟ್ಟ ಸಮಯದ ಕೊನೆಯ ಅಟ್ಯಾಕ್. ಇನ್ನು ಮುಂದೆ ಆಗೋದಿಲ್ಲ, ಯಾಕಂದ್ರೆ ಎದ್ದು ನಿಂತಿದೆ ಭಾರತ.
ಆಗುದಿಲ್ಲ. ಯಾಕಂದ್ರೆ ಇನ್ನೊಂದು ಇಪ್ಪತ್ತೊಂದೂವರೆ ವರ್ಷ ಭಾರತ ತನ್ನನ್ನು ಯಾರು ಮುಟ್ಟಕ್ಕಾಗಲ್ಲ ಅನ್ನೋ ಅಹಂಕಾರ ನೆತ್ತಿಗತ್ತೋವರೆಗೂ ಮತ್ತೆ ಅಂತ ಅಟ್ಯಾಕ್ ಆಗೋದಿಲ್ಲ. ಒಳ್ಳೆ ಸಮಯ ಆರಂಭ ಆಗಿದೆ ನಮಗೆಲ್ಲ. ನಾವು ಯಾವುದೇ ಅಹಂಕಾರ ನೆತ್ತಿಗೆ ಹತ್ತದೆ ಭೂಮಿಗೆ ಹಣೆ ಹಚ್ಚಿ ಬದುಕೋಣ. ಒಳ್ಳೆಯ ನಾಯಕರು ಬಂದು ನಮ್ಮನ್ನ ಅಭಿವೃದ್ಧಿ ಮಾಡುವಲ್ಲಿಗೆ ನಮ್ಮಲ್ಲಿ ನಿಸ್ವಾರ್ಥ ಬೆಳೆಸ್ಕೊಳ್ಳೋಣ. ಒಳ್ಳೆ ನಾಯಕರು ಬರ್ಬೇಕು ಅಂದ್ರೆ ನಮ್ಮಲ್ಲೆಲ್ಲ ನಿಸ್ವಾರ್ಥ ಬರಬೇಕು. ಇಲ್ಲಿಗಲ್ ಆಕ್ಟಿವಿಟಿ ಬಿಡಬೇಕು. ದೇವರ ದರ್ಶನ ಕೂಡ ಲೀಗಲ್ ಆಗಿ ಮಾಡಬೇಕು, ಇಲ್ಲಿಗಲ್ ಆಗಿ ಮಾಡಬಾರ್ದು. ಅಧರ್ಮ ದರ್ಶನ ಮಾಡೋದು, ರೆಕಮೆಂಡೇಶನ್. ಏನು ತಿರುಪತಿ ದೇವರಿಗೆ ಎಷ್ಟು ಬೇಜಾರಾಗಿದೆ ಅಂದ್ರೆ, ಅಲ್ಲಿ ಎಂ ಪಿ ರೆಕಮೆಂಡೇಶನ್ ಇಂದ ರೂಮ್ಸ್ ಸಿಗುತ್ತೆ, ಎಂ ಪಿ ರೆಕಮೆಂಡೇಶನ್ ಇಂದ ದರ್ಶನ ಸಿಗುತ್ತೆ. ಎಂ ಪಿ ಕೋಟಾನಂತೆ ದೇವರ ದರ್ಶನಕ್ಕೆ. ಎಷ್ಟು ಅಸಹ್ಯದ ಪರಮಾವಧಿ. ತಿರುಪತಿ ದೇವರ ಪಾದದ ಕೆಳಗಡೆ ವಿರಜಾಲ ಅಂತ ಒಂದು ನದಿ ಉಕ್ಕುತ್ತಾ ಇತ್ತು, ಫೌಂಟೇನ್ ತರ. ಆ ಎಂ ಪಿ ರೆಕಮೆಂಡೇಶನ್ ಶುರು ಆದ್ಮೇಲೆ ಆ ನೀರು ಬರೋದು ನಿಂತೋಗಿದೆ. ಅಷ್ಟು ಬೇಸರ ಆಗುತ್ತೆ ದೇವರಿಗೆ. ದೇವರನ್ನ ಮೆಚ್ಚಿಸುವ ಕೆಲಸಗಳು ಮಾಡಬೇಕು. ಒಂದ್ಸಲ ಆ ಶಿವರಾತ್ರಿಗೆ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋದಾಗ ನೂಕು ನುಗ್ಗಲು ನೂಕು ನುಗ್ಗಲು, ರಾತ್ರಿ ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ ಮಕ್ಕಳನ್ನ ಇಟ್ಕೊಂಡವರು, ಮುದುಕರು ಎಲ್ಲರೂ. ಒಳಗಡೆ ಎಂ ಪಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಏನು ಸಾಧಿಸ್ದಂಗಾಯ್ತು? ಯಾವ ಪೂರ್ಣಾಯುಷ ಸಿಕ್ತು? ದೇವರನ್ನ ಮುಂದೆ ಕುತ್ಕೊಳ್ಳೋದ್ರಿಂದ ಮೆಚ್ಚಿಸಕ್ಕಾಗತ್ತಾ? ತಾಯಿಯ ತೊಡೆ ಮೇಲೆ ಮಲ್ಕೊಳ್ಳೋದ್ರಿಂದ ತಾಯಿಗೆ ಇಷ್ಟ ಆಗತ್ತಾ? ನೀವು ದುಡಿದು ಒಂದು ಸೀರೆ ತೆಗೆದುಕೊಂಡು ಬಂದ್ರೆ ಇಷ್ಟಪಡ್ತಾಳ ತಾಯಿ? ನೀವು ಆಚೆ ಇರೋ ಕ್ಯೂ ಅಲ್ಲಿರೋ ಜನನ ಸರಿಯಾಗಿ ದರ್ಶನ ಆಗಿದೆಯಾ ಅಂತ ವಿಚಾರಿಸ್ಕೊಳ್ಬೇಕಾಗಿರೋರು ನೀವು. ನೀವೇ ಹೋಗಿ ಒಳಗಡೆ ಕೂತ್ಕೊಂಡ್ಬಿಟ್ರೆ? ಯೋಚನೆ ಮಾಡಿ, ಯೋಚಿಸಿ ನೋಡಿ. ಧನ್ಯವಾದ. Ahoratra.